ಹಾಂ, ಅದರಲ್ಲಿ ಫೋರ್ತ್ ಚಟ್ನಿ ಪುಡಿ ಹಾಕ್ಬಿಟ್ಟಿದ್ದಾರೆ. ಅವ್ಳ ಕಣ್ಣು ಉರಿಯುತ್ತೆ. ಹಾಂ, ಹೋದ್ನಾ? ಎಷ್ಟೆಷ್ಟು ಹೀಲ್ಡಿರೋಂಥದ್ದು ಅಪ್ಪ, ಎಲ್ಲ ಹಂಗೆ ಇಡಬೇಕಂದ್ರೆ ಹೊಟ್ಟೆ ಉರಿಯುತ್ತೆ ಒಂಥರ. ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಮಾಡ್ತಿರೋ ಕಾರಣ ಏನಂದರೆ, ಸ್ವಲ್ಪ ನನ್ನ
ತಾಳಿ ಸರನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ Gold Shopping ಹೋಗ್ತಾ ಇದ್ದೀವಿ. ಆಮೇಲೆ ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಬೆಸ್ಟ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಪಾಸ್ತಾ ರೆಸಿಪಿ. ಆ್ಯಂಡ್ ಮನೇಲೆಲ್ಲ ಏನೇನಾಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮಲಗ್ತಿಲ್ಲ, ಬೆಳಗ್ಗೆನೆ ಮಲಗ್ಸೋಕೆ ಟ್ರೈ ಮಾಡ್ತಿದ್ದೀನಿ. ಕಣ್ಣು ಉಳ್ಳಿ ಕಳಾಗಿದೆ. ಮಲ್ಗಂದರೆ ಕಣ್ಣು ಮುಚ್ಕೋತಾಳೆ, ಮಲಗಲ್ಲ. ಸೊ ಕೆಲಸನೂ ಆಗಲ್ಲ, ಎದ್ಬಿಡ್ತಾಳೆ ಬೇಗ ತಿಂಡಿ ಮಾಡೋ ಟೈಮ್ಗೆ. ಸೊ ಮಲ್ಗೆ ಅಂದರೆ ಮಲಗ್ತಾ ಇಲ್ಲ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಹೇಗೆ ಪುಸಿ ಹೊಡಿತಾಳೆ ನೋಡಿ.
ಹೆಂಗೆ ನಾಟಕ ಮಾಡ್ತಾಳೆ ನೋಡಿ, ಹೆಂಗೆ ನಾಟಕ ಮಾಡ್ತಾಳೆ ಸುಬ್ಬಮ್ಮ. ಏನವ, ಹೆಂಗೆ ಮಾಡ್ತಿದ್ದೆ ಆಗಲೇ? ಅಲ್ಲಲ್ಲ, ಅಲ್ಲಿ ಬಿಡು. ಕಣ್ಣು ಹೆಂಗೆ ಮಾಡ್ತಿದ್ದೆ ಮಾಮ? ಹೆಂಗೆ ಹೆಂಗೆ ಮಾಮ ಮಾಡ್ತಿದ್ದೆ? ಹ್ಞೂ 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 ಅಯ್ಯೋ ಮಾಮ, ನಾಟಕ ಮಾಡೋಕ್ಕೇನು ಕಮ್ಮಿ ಇಲ್ಲ ಇದು. ಮುತ್ಕೊಡೊಂದು. ಹ್ಞೂ ಎತ್ತಲಿ, ತೆಗಿ ಕಾಲು, ಕಾಲು ತೆಗಿ, ತೆಗಿ ಕಾಲು ತೆಗಿ, ಬೇಗ ತೆಗಿಯ ಕಾಲ. ಎಲ್ಲ ತಕೋ, ಎಲ್ಲ ತಕೋ. ಮುಲ ಮುಲ ಅಂತ ಓಡ್ಬತ್ತಲ್ಲ ಮುಲ.
ಓನೆ ಮಾಡ್ತಿದ್ದೀಯ ಪುಟ್ಟಣಿ? ಹೊಸ ತರ್ಸಿದ್ಯಾ?
ಇಲ್ಲಪ್ಪ, ಇತ್ತಲ್ಲ.
ಹಾಂ, ಮತ್ತೆ?
ಆ ಸ್ಲಿಪ್ಪರ್ ಎಲ್ಲ ಅಲ್ಲಿ ಇದಾದ್ರೆ ಆ ಕಡೆಯಿಂದ ಬನ್ನಿ.
Why she is opening? ರೈಟ್ ಸೈಡಿಂದನಾ? ಯಾಕೆ?
ಇಲ್ಲ, ಅಡ್ಡನೇ ಹೋಗಿಯಲ್ಲ ಅವಾಗಲೇ, ಅದಕ್ಕೆ.
ಪುಟ್ಟ.
ಓ, ಇದ್ರಲ್ಲಂತೂ ಒಂದು ಕೆಜಿ ಕೊಳೆ ಇದೆ.
ಉಯ್.
ಮನೆ ಖಾಲಿ ಮಾಡಿದಾಗ ಹಾಕಿಟ್ಟಿದ್ದು. 3 ತಿಂಗಳು ಆಗಕ್ಕಾಯ್ತು. 3 ತಿಂಗಳಾಯ್ತು ನಾವು ಈ ಮನೆಗೆ ಬಂದು. 3 ತಿಂಗಳು, ಇನ್ನು 2 ದಿನ ಬಂದರೆ 3 ತಿಂಗಳು. 3 ತಿಂಗಳು.
ಪುಟಾಣಿ ಸಣ್ಣವಳು ಇದ್ಲಲ್ವ, 1 ತಿಂಗಳು 2 ತಿಂಗಳಲ್ಲಿ ಎಲ್ಲ ಬಟ್ಟೆ ಇಡೋಕ್ಕೆ ಅಂತೇಳಿ ಸ್ಟೋರೇಜ್ ಬಾಕ್ಸ್ನ ತರಿಸಿದ್ದೆ. ನಿಮ್ಗೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಏನಾದರೂ ಇದರಲ್ಲಿ ಹಾಕ್ಬೋದು. ನಾನಿವಾಗ ಖಾಲಿ ಬಿದ್ದಿದೆ ಅಂತೇಳಿ ಸ್ಲಿಪ್ಪರ್ ಹಾಕ್ತಾಯಿದ್ದೀನಿ. ಬಟ್ಟೆಗೆಲ್ಲ ತುಂಬ ಜಾಗ ಇದೆ ಅಂತೇಳಿ ಬಟ್ಟೆಗಳನ್ನ ಹಾಕ್ತಿದ್ದೆ. ಬ್ಯೂಟಿ ಪಾರ್ಲರ್ ಇದ್ದರೆ ಅಲ್ಲಿ ಯೂಸ್ ಮಾಡ್ಕೋಬೋದು. ದಿನಸಿ ಇದನ್ನು ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ತುಂಬಾ ಯೂಸ್ಫುಲ್ ಇದೆ. ಲಿಂಕ್ನ ಕ್ಲಿಕ್ ಮಾಡಿ ಬೈ ಮಾಡ್ಬೋದು ನೀವು.
ನನ್ನ ಸ್ಲಿಪ್ಪರ್ಸ್ ಎಲ್ಲ ಎಷ್ಟೊಂದು ಸ್ಲಿಪ್ಪರ್ಸ್ ಇದೆ ನೋಡಿ, ನಾನು ಹಾಕೆಲ್ಲ ಎಲ್ಲ ಹೀಲ್ ಸ್ಲಿಪ್ಪರ್ಸೇ. ಇದ್ರದ್ದು ಇದು ಬೇರೆ ಕಿತ್ತೋಗ್ಬಿಟ್ಟಿದೆ, ಒಂದು ಕಡೆಗೆ ಹಿಂಗೆ ಟಾಂಕ್ ಅಂತ ಟರ್ನ್ ಆಗಿಬಿಟ್ಟಿದೆ. ಸೊ ಇಲ್ಲೇ ಎಲ್ಲ ನೋಡಿ ಎಷ್ಟು ಹೀಲ್ ಸ್ಲಿಪ್ಪರ್ಸು ಗೊತ್ತಾ ನನ್ನ ಹತ್ರ. ನಿಜವಾಗ್ಲೂ ಇನ್ನು ಹಾಕೋಕ್ಕಾಗತ್ತಾ ಹಾಕೋಕ್ಕಾಗಲ್ವ ಅನ್ನೋಂಗೆ ಆಗ್ತಿದೆ, ಇಷ್ಟು ಹೀಲ್ಡಿದೆ. ಇದರೊಳಗೆ ಶೂಸ್ ಬೇರೆ ಹಾಕ್ಬಿಟ್ಟಿದ್ದೀನಿ. ಸೊ ನೋಡಿ ಎಲ್ಲ ಎಷ್ಟೆಷ್ಟು ಹೀಲ್ ಇರೋಂಥದ್ದು. ಅಪ್ಪ ಎಲ್ಲ ಹಂಗೆ ಇಡಬೇಕಂದ್ರೆ ಹೊಟ್ಟೆ ಉರಿಯುತ್ತೆ ಒಂಥರ, ನಿಜವಾಗ್ಲೂ ಒಂಥರ ಬೇಜಾರಾಗ್ಬಿಡತ್ತೆ. ತೊಗೊಂಬಿಡ್ತೀವಿ ಆಸೆಗೆ ಅಂತ, ಸೊ ಯಾವುದೂ ಹಾಕಲ್ಲ. ಈ ಬಾಕ್ಸ್ ಸುಮ್ಮನೆ ವೇಸ್ಟಾಗಿ ಬಿದ್ದಿದೆ ಇವಾಗ, ಅದಕ್ಕೆ ಇದರೊಳಗೆ ಸ್ಟೋರ್ ಮಾಡಿ ಇಡುವ ಅಂತ ಇಡ್ತಾಯಿದ್ದೀನಿ.
ಆ್ಯಕ್ಚುಲಿ ಇವತ್ತು ಬೆಳಗ್ಗೆನೇ ನಾನು ಪಾಸ್ತಾ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಯಾರು ವೆಯ್ಟ್ ಲಾಸ್ ಮಾಡ್ತಿರ್ತೀರ ಅವ್ರಿಗೆ ಒಂದು ಯೂಸ್ಫುಲ್ ಫುಡ್ ಆ್ಯಂಡ್ ವೆಯ್ಟ್ ಲಾಸ್ಗೆ ಅಂತ ಹೇಳ್ಬೋದು. ನಿಜವಾಗ್ಲೂ ಯಾವುದೇ ಥರದ ಫ್ಯಾಟ್ ಆ ಥರ ಏನೂ ಇಲ್ಲ. ನಾನಿಲ್ಲಿ ಇದಕ್ಕೆ ಪಾಸ್ತಾ, ಬೇಯಿಸಿರೋ ಪಾಸ್ತಾ ತೊಗೊಂಡಿದ್ದೀನಿ, ಕುಕ್ ಮಾಡಿ. ಒಂದು ಬೌಲ್ ಹಾಲು ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಆರಿಗೇನೋ ಫ್ಲೆಕ್ಸ್ ತೊಗೊಂಡಿದ್ದೀನಿ, ಮತ್ತು ಬ್ಲ್ಯಾಕ್ ಪೆಪ್ಪರ್ ತೊಗೊಂಡಿದ್ದೀನಿ, ಬೇಯಿಸಿರ್ತಕ್ಕಂಥ ಕಾರ್ನ್, ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಚಿಲ್ಲಿ ಸಾಸ್ ಯೂಸ್ ಮಾಡ್ಬೋದು, ಇಲ್ಲ ರಾ ಚಿಲ್ಲಿ ಬರುತ್ತಲ್ಲ ಅದನ್ನೇ ಕೂಡ ಯೂಸ್ ಮಾಡ್ಬೋದು, ಸಾಸ್ ಥರನೂ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಸ್ಪಿನಾಚ್ ತೊಗೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಆ್ಯಂಡ್ ಸ್ವಲ್ಪ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಕ್ಯಾಬೇಜ್ ಹಾಕಿದ್ರಂತೂ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಮುಂಚೆ ಟ್ರೈ ಮಾಡಿದಾಗ ಕ್ಯಾಬೇಜ್ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವತ್ತಿರಲಿಲ್ಲ, ನೀವು ಆ್ಯಡ್ ಮಾಡಬಹುದು, ಆಪ್ಷನಲ್, ಅದು ಮಾಡಲೇಬೇಕು ಅಂತೇನಿಲ್ಲ. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಮೊನ್ನೆ ನಾನು ಏನು ಮಾಡಿದೆ, ಹೀಗೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲೋ ನೋಡಿದ್ದನ್ನು ಮಾಡಿದೆ. ಸೊ ಚೆನ್ನಾಗಿ ಬಂದಿತ್ತು. ಹೇಳ್ತಿದ್ರು ಮನೇಲಿ ಚೆನ್ನಾಗಿದೆ ಮಾಡು ಅಂಥೇಳಿ. ಸೊ ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಮೊದಲಿಗೆ ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ನೀವು ಯಾವುದಾದ್ರೂ ಯೂಸ್ ಮಾಡಿ, ಆಲಿವ್ ಆಯಿಲ್, ನಾರ್ಮಲ್ ಆಯಿಲ್ ಯಾವುದಾದ್ರೂ ಹಾಕ್ಬೋದು, not A problem. ಸ್ವಲ್ಪ ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಪಾಲಕ್ ಸೊಪ್ಪನ್ನ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಯಾಕೆಂದರೆ ಇದೆಲ್ಲ ಸ್ವಲ್ಪ ಕುಕ್ ಆಗೋದಕ್ಕೆ ಲೇಟ್ ಆಗೋದ್ರಿಂದ. ಅದಾದಮೇಲೆ ಅದಕ್ಕೆ ಕ್ಯಾರೆಟ್ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ತೀನಿ. ಅದು ಮೂರು ಫ್ರೈ ಆಗಾದಮೇಲೆ ಬೇಯಿಸಿಟ್ಟಿರ್ತಕ್ಕಂಥ ಹಾಗೇನೂ ರಾ ಹಾಕ್ಬೋದು, ಕುಕ್ ಆಗುತ್ತೆ. ಬಟ್ ನಾನು ಫಸ್ಟ್ ಟೈಮ್ ಜೋಳ ಹಾಕಿದ್ದು. ಸೊ ಹಾಗಾಗಿ ಸ್ವಲ್ಪ ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡಿಕೊಂಡು ಜೋಳನೂ ಕೂಡ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಾದಮೇಲೆ ಅದೆಲ್ಲ oregano powder and chilli flakes powder, ಸ್ವಲ್ಪ ಪೆಪ್ಪರ್ ಪೌಡರು ಎಲ್ಲ, ಸಾಲ್ಟ್ ಎಷ್ಟು ಬೇಕಷ್ಟು ರುಚಿಗೆ. ನಾನು ಪಾಸ್ತಾಗೂ ಕೂಡ ಮುಂಚೆನೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ರಿಂದ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ಇದನ್ನೆಲ್ಲ ಕ್ಲೀನಾಗಿ ಬೈಂಡಪ್ ಆಗಬೇಕು ಆ ಮಸಾಲಾಸ್ ಎಲ್ಲ. ಅದಾದಮೇಲೆ ಗೋಧಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು, ಗೋಧಿ ಹಿಟ್ಟು ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಪಾಸ್ತಾನ ಚೀಸ್ ಇಲ್ದಲೆ ನೀವು ಗಟ್ಟಿ ಮಾಡೋಕ್ಕಾಗಲ್ಲ. ಕ್ರೀಮಿ ಟೆಕ್ಸ್ಚರಲ್ಲಿ ಕ್ರೀಮ್ ಹಾಕಬೇಕು, ಇಲ್ಲ ಚೀಸ್ ಹಾಕಬೇಕು. ಬಟ್ ಅದೆಲ್ಲ ತುಂಬ ಫ್ಯಾಟ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಯೂಸ್ ಮಾಡೋಕ್ಕಾಗಲ್ಲ ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ, ಅಥವಾ ಏನಾದರೂ ಹೆಲ್ದಿಯಾಗಿ ತಿನ್ನಬೇಕು ಅಂತ ಅಂದಾಗ. ಸೊ ನೀವು ಅದಕ್ಕೆ ಅದ್ರ ಬದಲಾಗಿ ಗೋಧಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡು ನೀವು ಅದನ್ನು ಹಾಕೋದ್ರಿಂದ ನಿಮಗೆ ಕ್ರೀಮಿ ಟೆಕ್ಸ್ಚರ್ ಕೂಡ ಬರುತ್ತೆ ಆ್ಯಂಡ್ ಹೆಲ್ದಿನೂ ಕೂಡ. ನೀವೇನಾದರೂ ನೀವು ಚೀಸ್ ಹಾಕ್ಕೊಂಡು ಅಥವಾ ಕ್ರೀಮ್ ಹಾಕ್ಕೊಂಡು ಏನಾದರೂ ಹಾಕ್ಕೊತೀರಾ ಅಂತ ಅಂದಾಗ ಅದರಲ್ಲಿ ಯಾವುದೇ ಥರದ ವೆಯ್ಟ್ ಲಾಸ್ ಆಗೋಕ್ಕೆ ಚಾನ್ಸ್ ಇರೋಲ್ಲ, ಇನ್ನು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅದು ಅಂತ ಹೇಳ್ಬೋದು. ಸೊ ಅದಾದ ಕಾರಣ ನಾನೇನು ಮಾಡ್ತಿದ್ದೀನಿ, ಇಲ್ಲಿ ಗೋಧಿ ಹಿಟ್ಟನ್ನ ಕಲಿಸ್ಕೊಂಡು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಲಿಕ್ವಿಡ್ ಥರ ಮಾಡ್ಕೊಂಡು ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿ ಹಾಕಿ ಈ ಥರ. ಸೊ ಇದಾದಮೇಲೆ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಮಿಲ್ಕ್ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಹಾಲನ್ನು ಒಂದು ಕಪ್ ಹಾಲು ತೊಗೊಂಡಿದ್ನಲ್ವ ನಾನು, ಆವಾಗ ನಿಮಗೆ ಕ್ರೀಮಾಗಿ ಹೆಲ್ದಿಯಾಗಿ ಇನ್ನೂ ತಿಂತಿರ್ಬೇಕಂತ ಅನಿಸುತ್ತೆ. ಸೊ ಹಾಲನ್ನ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಪಾಸ್ತಾನ ನೀವು ಹಾಕಬೇಕಾಗತ್ತೆ. ಪಾಸ್ತಾ ನೀವು ವೀಟ್ದು ಕೂಡ ಬರುತ್ತೆ, ಮೈದಾ ಕೂಡ ಬರುತ್ತೆ. ನೀವು ವೀಟದನ್ನು ಹೋಗಿ ನೋಡಿ ತೊಗೋಬೇಕಾಗತ್ತೆ. ಇಲ್ಲ ಮನೇಲಿ ಏನಾದರೂ ಮಾಡಿ ಡ್ರೈ ಮಾಡಿ ಇಟ್ಕೊಂಡಿದ್ರು ಕೂಡ ಅದು ಕೂಡ ಆಗುತ್ತೆ, ಅದಿನ್ನೂ ಇದಾಗಲ್ಲ. ಸೊ ಈ ಥರ ಮಾಡೋದ್ರಿಂದ ಹೆಲ್ದಿಯಾಗೂ ಕೂಡ ಇರುತ್ತೆ. ಆ್ಯಂಡ್ ಅದೇ ನಾನು ಚಿಲ್ಲಿ ಹೇಳಿದ್ನಲ್ವ, ನೀನು ಹಾಗೆಯೇ ಹಸಿ ಮೆಣಸಿನ್ಕಾಯಿಗಳನ್ನು ಕೂಡ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು ಖಾರಕ್ಕೆ. ಇಲ್ಲ ನಮಗೆ ಅದೇನಾದರೂ ಬಾಯಿಗೆ ಸಿಕ್ಕಿ ಖಾರ ಥರ ಆಗುತ್ತೆ, ಮಕ್ಕಳಿದ್ದಾರೆ ತಿನ್ನೋಕೆ ಕೊಡುವಾಗ ಅಂದರೆ ಈ ಥರ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಸಾಸ್ ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಹೇಳಬೇಕಂದ್ರೆ. ಅದಾದಮೇಲೆ ನಾವು ಕುಕ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪಾಸ್ತಾ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಪಾಸ್ತಾ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಒಂದು 5 ಮಿನಿಟ್ಸು ಲೋ ಫ್ಲೇಮಲ್ಲಿ, ಅದು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಇರಬಾರ್ದು, ಒಂದು ಮೀಡಿಯಮ್ ಟೆಕ್ಸ್ಚರಲ್ಲಿ ಇದ್ದಾಗ ನೀವು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ಬೇಕಂತ ಅನಿಸುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ನನಗೆ ಹೇಳಿ ಹೇಗಿತ್ತು ಟೇಸ್ಟ್ ಅನ್ನೋದನ್ನು ಕೂಡ. ಫೈನಲಿ ರೆಡಿ ಆಯಿತು ಪಾಸ್ತಾ. ಸೊ ಹೀಗಿದೆ ನೋಡಿ, ತುಂಬ ತೆಳುವು ಇಲ್ಲ, ತುಂಬ ಗಟ್ಟಿ ಥರನೂ ಇಲ್ಲ. ಪಾಸ್ತಾ ನನಗೆ ತುಂಬ ಕುಕ್ಕಾಗಿರಬೇಕು, ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ. ಒಬ್ಬೊಬ್ಬರು ಮನೇಲಿ ಏನು ಮಾಡ್ತಾರೆ ಅಂದರೆ, ಒಂದೆರಡು ಕಡೆ ತಿಂದಿದ್ದೀನಿ ನಾನು ಮನೆಗಳಲ್ಲಿ, ತುಂಬ ಡ್ರೈ ಮಾಡಿರ್ತಾರೆ. ಸೊ ನಾವು ಇಮ್ಮಿಡಿಯೇಟ್ ನೀರಿಂದ ತೆಗೆದಿಡಬಾರ್ದು, ಹಾಕ್ಕೊಳ್ಳೋವರೆಗೂ ನಾವು ಬಿಸಿ ನೀರಲ್ಲೇ ಇಟ್ಟಿದ್ರೆ ಅದು ತುಂಬ ಚೆನ್ನಾಗಿ ಕುಕ್ ಆಗಿರುತ್ತೆ. ಇಲ್ಲ ಅಂದರೆ ಹಂಗೆ ಕಚ್ಚೆ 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 ಅಂತ ಅಂತ ಇರುತ್ತೆ, ಆವಾಗ ತಿನ್ನೋಕ್ಕೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಸೊ ಕ್ರೀಮಿಯಾಗಿ ಡೆಲಿಷಿಯಸ್ ಆಗಿ ಯಮ್ಮಿಯಾಗಿರೋ ಪಾಸ್ತಾ ಸವಿಯಲು ರೆಡಿ. ನನ್ನ ಮಗ ತಿಂದಿದ್ದವನು ಕೂಡ ಇವಾಗ ಪಾಸ್ತಾಗೆ ಫೇವ್ರೇಟ್ ಆಗಿಬಿಟ್ಟಿದ್ದಾನೆ. ಅವರಪ್ಪ ಒಂಥರ ಮಾಡ್ತಾರೆ, ಅವರಪ್ಪ ಮಾಡೋದನ್ನು ಒಂದಿನ ಶೇರ್ ಮಾಡ್ತೀನಿ. ಸೊ ಅವರು ಬ್ಯಾಂಕಾಕಲ್ಲಿದ್ರಲ್ವ, ಅಲ್ಲಿ ನನಗೆ ಒಂದಿನ ಮಾಡಿಕೊಟ್ಟಿದ್ರು, ನಂಗೆ ತುಂಬ ಇಷ್ಟ ಆಗಿತ್ತು. ಇಲ್ಲಿ ಬಂದು ಮಾಡ್ಕೊಂಡಿದ್ರೆ ಆ ಟೇಸ್ಟ್ ಬರಲಿಲ್ಲ. ಸೊ ಅಲ್ಲೆಲ್ಲಿ ನಾವು ಚೀಸ್ ಅದೇ ಇದೆಲ್ಲ ಹಾಕಿದ್ರು. ಸೊ ನಾನು ಹಾಕಲ್ವಲ್ಲ, ಅದಕ್ಕೋಸ್ಕರ ಚೆನ್ನಾಗಿರಲಿಲ್ಲ ಅಷ್ಟೇ. ಹೇಗಿದ್ರು ಪಾಲಕ್ ತಂದಿದ್ನಲ್ವ ಅಂತ ಹೇಳಿಬಿಟ್ಟು ಪಾಲಕ್ ಮತ್ತು ಹೆಸರು ಕಾಳನ್ನ ರೈಸ್ನ ಕುಕ್ ಮಾಡಿ ಅವಳಿಗಿವತ್ತು ಕಿಚಡಿ ಥರ ಮಾಡಿಕೊಡ್ತಾ ಇದ್ದೀನಿ. ಬೇಳೆ ಹಾಕ್ತಿರ್ತೀನಿ ಯಾವಾಗಲೂ. ಈ ಥರ ಕಾಳುಗಳನ್ನೂ ಕೂಡ ಕೊಡಬೇಕಾಗತ್ತೆ ಮಕ್ಕಳಿಗೆ, ಬೇಳೆ ಥರನೂ ಈ ಥರನೂ ಎಲ್ಲ. ಸೊ ಸೊಪ್ಪು ಹೇಗಿದ್ರು ಇತ್ತು. ಸೊ ನಾನು ಡಿಫ್ರೆಂಟಾಗೇನು ಅವಳಿಗೆ ತಂದು ಮಾಡಲ್ಲ, ಇರೋದನ್ನೇ ನಾನು ವೆಜಿಟೇಬಲ್ಸ್ ಆಗಿರ್ಬೋದು, ಸೊಪ್ಪಾಗಿರ್ಬೋದು ಅಥವಾ ಫ್ರೂಟ್ಸ್ ಆಗಿರ್ಬೋದು ಅದನ್ನು ಮಾಡಿ ಕೊಡ್ತೀನಿ ಅವಳಿಗೆ. ಸರಿ ಅಂತ ಹೇಳ್ಬಿಟ್ಟು ಊಟ ಮಾಡೋಣ ಅಂತೇಳಿ ಇಬ್ಬರು ಕೂತಿದ್ದೀವಿ. ಅಕ್ಕ ಇವಾಗ ಏನಾಗ್ಬಿಟ್ಟವಳೆ ಗೊತ್ತಾ, TV ನೋಡ್ಕೊಂಡು ತಿನ್ನೋದು ಕಲ್ತ್ಬಿಟ್ಟವಳೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಎಷ್ಟು ಹಠ ಮಾಡ್ತಾಳೆ ಗೊತ್ತಾ. ಆಚೆ ಹೋಗೋಣ ಅಂದರೆ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಕೋಲ್ಡ್ ಗಿಳಾಗ್ಬಿಡುತ್ತೆ ಅನ್ನೋ ಭಯ ಆಗುತ್ತೆ, ಮಧ್ಯಾಹ್ನ ಆಗಲಿ ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ. ಸೊ ಏನು ಮಾಡ್ತೀನಿ ಇವಾಗ, ಆದಷ್ಟು ಏನಾದರೂ ಎಂಗೇಜ್ ಮಾಡ್ತೀನಿ.
ಕೈಯಲ್ಲಿ ಆ ರಿಂಗ್ಸ್ಗಳನ್ನೆಲ್ಲ ಇದು ಮಾಡ್ಕೊಳಕ್ಕೆ ಇದು ಮಾಡಿಕೊಡು, ಅದು ಮಾಡು, ಇದು ಮಾಡು, ಆಮೇಲೆ ಐಸ್ ಕ್ರೀಮ್ ಬೇಕಾ, ಓರಿಯೋ ಮಿಲ್ಕ್ ಶೇಕ್ ಬೇಕಾ, ಅದನ್ನೆಲ್ಲ ತಂದು ಕೊಡ್ತೀನಿ ತಿನ್ನು ಮಗಳೇ ಅಂತ ಹೇಳ್ಬಿಟ್ಟು ಇದು ಮಾಡ್ತಿರ್ತೀನಿ. ನನ್ನ ಮಗಂಗೆ ಹೇಳ್ತಿದ್ದೀನಿ ಬಿಬ್ ತಂದ್ಕೊಡು ಅಂತ, ಅವನು ಹೆಂಗೆ ನಾಟಕ ಮಾಡ್ತಿದ್ದಾನೆ ನೋಡಿ. ಸೊ ಅವನಿಗೂ ರಜೆ ಇತ್ತು, ಹಾಗಾಗಿ ಮಧ್ಯಾಹ್ನ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಎಲ್ಲರಿಗೂ ಕೂಡ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಮಾಡಿಟ್ಟು ಅವ್ನು ಈವ್ನಿಂಗ್ ಯಾವಾಗ ಬರ್ತಾನೋ ಏನೋ, ಇವ್ರದ್ದು ಕಾಲ್ಸ್ ಎಲ್ಲ ಯಾವಾಗ ಮುಗಿಯುತ್ತೋ, ಒಂದೊಂದು ದಿನ ಆಫೀಸ್ ಇಂದ ಬರೋದೆಲ್ಲ ಲೇಟ್ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಇದ್ದಾಗ ಮಧ್ಯಾಹ್ನ ಸರಿ ಮಾಡಿದಾಗ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಬೇಡ ಬೇಡ ಬೇಡ, ಟಿವಿ ಹಾಕು ಟಿವಿ ಹಾಕು ಅಂತ ಕೂತಿದ್ದಾಳೆ. ಮಕ್ಳಿಗೆ ಇದೊಂದು ಇದನ್ನು ಬಿಡಿಸ್ಬೇಕು ನಿಜವಾಗ್ಲೂ. ಮೊಬೈಲ್ ತೊಗೊಂಡೋಗಿ ಅವ್ರ ಅಪ್ಪನ ಹತ್ರ ಬೌ ಬೌ ಹಾಕು ಬೌ ಬೌ ಹಾಕು ಅಂತಾಳೆ. ಹೆಂಗೆ ಪೂಸಿ ಹೊಡಿತಾಳೆ ಗೊತ್ತಾ, ಹೋಗ್ಬಿಟ್ಟು ಮುತ್ತು ಕೊಟ್ಕೊಂಡು ಎಲ್ಲ. ನಾನು ಪಾಸ್ತಾ ಕೊಡ್ತಿದ್ದೀನಿ ತಗೋ, ಪಾಸ್ತಾ ಕೊಡ್ತಿದ್ದೀನಿ ತಗೋ ಅಂತ ಕೊಡ್ತಿರ್ತೀನಿ. ಅವಳು ನಮ್ಗಿಂತ ಬುದ್ಧಿವಂತಿ, ಪಾಸ್ತಾ ಯಾವುದು ಅವಳ ಫುಡ್ ಯಾವುದು ಅನ್ನೋದನ್ನ ಅವಳು ಗೊತ್ತು ಮಾಡ್ಕೊತಾಳೆ. ಈ ಥರ ಜೊತೇಲಿ ಕುತ್ಕೊಂಡಾಗ ಸ್ವಲ್ಪ ಅವ್ರಿಗೆ ಗೊತ್ತಾಗಲ್ಲ, ನಮ್ಮದೇ ಕೊಡ್ತಾರೆ ಅಂತಾರೆ.
ಸೊ ಇದು ತೊಗೊಂಡು ಒಂದು 8 ಇಯರ್ಸ್ ಏನೋ ಆಯಿತು ಹೇಳಬೇಕಂದ್ರೆ. ಸೊ ಅವಾಗ ಆಪ್ಷನ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮುಂಚೆ ಕಪ್ಪು ಮಣಿ ಚೈನ್ ಇತ್ತು, ಪೆಂಡೆಂಟ್ ಬರ್ತಿತ್ತಲ್ಲ ಅದ್ರ ಜೊತೆಗೆ ಅದು ಕೂಡ ಇದೆ. ಅದನ್ನು ನಾನು ಯೂಸ್ ಮಾಡ್ತಿರ್ಲಿಲ್ಲ. ಸೊ ಇದನ್ನು ಇವಾಗ ಅವಾಗ ಕರೆಕ್ಟಾಗಿತ್ತು, ಇವಾಗ ಸ್ವಲ್ಪ ಇವಳು ಎಳೆಯೋದೆಲ್ಲ ಮಾಡ್ತಾಳೆ. ಸೊ ಸ್ವಲ್ಪ ಲೆಂತ್ ಇರೋದು ಇಲ್ಲಿವರೆಗೂ ಇರೋದು ತೊಗೊಳ್ಳೋಣ, ಸಿಂಗಲ್ಲು ಇವಾಗ ಟ್ರೆಂಡಿಂಗ್ ಇದೆಯಲ್ವ ಆ ಥರ ತೊಗೊಳ್ಳೋಣ ಅಂಥೇಳಿ ಅನ್ಕೊತಾ ಇದ್ದೀನಿ. ಸೊ ಇದೇನಿಲ್ಲ, ಇದು ಚೆನ್ನಾಗಿದೆ. ಸೊ ನೋಡ್ತಿದ್ದೀರಲ್ವ, ನೋಡಿ ಇದನ್ನು ಎರಡು ಎಳೆ ಇದೆ. ಅವಾಗೆಲ್ಲ ಬರ್ತಿತ್ತು ಸರಪಣಿ ಥರದ ಏನೋ ಅನ್ನೋರು. ಸೊ ಡೈಲಿ ರೆಗ್ಯುಲರ್ ಆಗಿ ಇದನ್ನು ಯೂಸ್ ಮಾಡ್ತೀನಿ ನಾನು. ಸೊ ಏನಾದರೂ ಫಂಕ್ಷನ್ ಇದೆ ಏನಾದರೂ ಇದೆ ಅಂದಾಗ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ, ಯಾವಾಗಲೂ ನಾನು ಹಾಕೊಳ್ಳೋಕೆ ಹೋಗಲ್ಲ. ಸೊ ಈ ಥರ ಇದೆ, ನಾನೇನು ಅಷ್ಟು ಇದು ಮಾಡೋಕ್ಕೆ ಹೋಗಲ್ಲ, ಯೂಸ್ ಮಾಡೋಕ್ಕೆ ಹೋಗಲ್ಲ. ತಂದಿದ್ದೆಷ್ಟು ಅಷ್ಟು ವರ್ಷ ಆದ್ರೂ ಕೂಡ ಅಷ್ಟಾಗಿ ಯೂಸೇ ಮಾಡಿಲ್ಲ. ಸೊ ಇದನ್ನು ಸ್ವಲ್ಪ ಚೇಂಜ್ ಮಾಡಿ ಬೇರೆ ತೊಗೊಳ್ಳೋಣ ಅಂತ ಐಡಿಯಾ ಮಾಡ್ತಿದ್ದೀನಿ. ಏನೇನು ತೊಗೋತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ನನಗೆ ಸ್ವಲ್ಪ ಲೆಂತ್ ಬೇಕು ಅಂತ ಅನ್ನಿಸ್ತಾ ಇದೆ, ಶಾರ್ಟ್ ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತಿದೆ? ಶಾರ್ಟ್ ಇದೆ ಅಂತ ಅನ್ನಿಸ್ತಿದೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಲೆಂತ್ ಇರೋದನ್ನು ನೋಡೋಣ. ಇದೇ ಇದಕ್ಕೆ ಇದು ಹೆಂಗಿದ್ರು 42 ಗ್ರಾಮ್ ಏನೋ ಇದೆ ಆ್ಯಕ್ಚುಲಿ. ಸರಿ ಅಂತ ಹೇಳ್ಬಿಟ್ಟು ನೋಡೋಣ ಏನಾಗುತ್ತೆ ಅಲ್ಲಿ ಹೋಗಿ. ನಾವೇ ಅಂದ್ಕೊಂಡಿರೋದು ಒಂದಿರುತ್ತೆ, ಅಲ್ಲೇನೇನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ಏನು ಹೇಳ್ತಾರೆ, ಅಲ್ಲಿ ಸಿಗುತ್ತಾ ನನ್ನ ಐಡಿಯಾಗೆ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಚೈನ್ ಹೇಗಿದೆ ಅನ್ನೋದನ್ನು ನೋಡಿ. ನಾರ್ಮಲಾಗಿ ಎರಡು ಕೊಂಡಿ ಬಂದಿದೆ. ಈ ಉರಿ ಚೈನ್, ಉರಿ ಚೈನ್ ಅಲ್ಲ ಇದು, ಸರಪಣಿ ಚೈನ್ ಏನೋ ಹೇಳ್ತಾರೆ. ನಿಮ್ಗೇನಾದರೂ ಗೊತ್ತಿದ್ದರೆ ಹೇಳಿ ಇದು ಯಾವ ಥರ ಚೈನ್ ಅಂತ ಹೇಳಿ. ಉರಿ ಚೈನ್ ಅಲ್ಲ, ಮೇಲೆ ಬಂದು ಲಾಕ್ ಕೊಟ್ಟಿದ್ದಾರೆ ಅವರೇ. ಸೊ ಈ ಕಡೆ ಬಂದು ನಾವು ತಾಳಿ ಹಾಕ್ಕೊಂಬೋದು. ಸ್ವಲ್ಪ ಶಾರ್ಟೇ ಇದೆ, ತಾಳಿ ಹಾಕಿದಾಗ ಸ್ವಲ್ಪ ಹ್ಯಾಂಗ್ ಆದಂಗಾಗಿ ಸ್ವಲ್ಪ ಉದ್ದ ಆಗುತ್ತೆ. ಬಟ್ ಇದಕ್ಕಿಂತ ಸ್ವಲ್ಪ ಉದ್ದ ಇರೋದನ್ನು ನೋಡೋಣ ಅಂತ ನಾನು ಯೋಚನೆ ಮಾಡೋದ್ರಿಂದ, ಯಾಕೆಂದರೆ ನಾನು ಮುಂಚೆನೇ ಏನೂ ಯೋಚನೆ ಮಾಡ್ಕೊಂಡಿರಲ್ಲ, ಅದು ಆಗಲ್ಲ ಒಂದೊಂದು ಸರಿ ಏನೂ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಏನಾಗುತ್ತೆ ಅದ್ರ ಜೊತೆ ಫ್ಲೋಲ್ಲಿ ಹೋಗ್ತಿರ್ತೀನಿ. ಸೊ ಇದೇ ಆಗಬೇಕು ಅದೇ ಆಗಬೇಕು ಅಂತ. ಇದು ತೊಗೊಬೇಕಾದ್ರು ಹಂಗೇನೆ, ಮುಂಚೆ ಕಪ್ಪು ಮಣಿ, ಕಪ್ಪು ಮತ್ತು ಗೋಲ್ಡ್ ಮಿಕ್ಸ್ ಬರ್ತಿತ್ತಲ್ವ, ಸೊ ಅದನ್ನು ಹಾಕೋತಾ ಇದ್ದೆ. ಸೊ ಅದೇ ಚೇಂಜ್ ಮಾಡ್ತಿರ್ಬೇಕು <laughs> ಎಲ್ಲನೂ, ಹಳೇದು ಹಳೇದು ಇಟ್ಕೊಂಡು. ಆಮೇಲೆ ಗಂಡಸುಗಳಿಗೆ ಹಂಗೆ ಇರುತ್ತಲ್ಲ, ಏನೂ ತೊಗೊಂಡಿಲ್ವಲ್ಲ ಇವರು, ನನ್ನ ಮನಿ ಸೇವ್ ಆಗುತ್ತೆ ಅಂತಿರ್ತಾರೆ. ಸೊ ಏನಾದರೂ ಪರ್ಚೇಸ್ ಮಾಡ್ತಾನೇ ಇರಬೇಕು. ಅಪ್ಪಂಗೆ ತಲೆ ಬಾಚ್ತಿದ್ದಾಳೆ ನೋಡಿ ಮಗಳು.
ಪಪ್ಪಂಗೆ ತಲೆ ಬಾಚ್ತಿದ್ಯಾ?
ಆಹಾ ಆಹಾ.
ಓ.
ಹ್ಞೂ, ಬಾಯ್. ಹಾಂ, ಈ ಕಡೆ, ಈ ಕಡೆ.
ಅದು ಯಾವ ಕಡೆ ಇಟ್ಕೊಳ್ಳೋದು ಅಂತ ಗೊತ್ತಿಲ್ಲ, ಮುಳ್ಳಿರೋ ಕಡೆ ಬಾಚ್ತಿಲ್ಲ.
ಬಾಚ್ಲಿ ಬಾಮ್ಮ. ಹಾಂ, ಆಹಾ ಹಾ.
ಅಯ್ಯೋ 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 ಅಯ್ಯೋ, ಏನು ಲವ್ವು!
ಆಹಾ ಆಹಾ ಆಹಾ. ಹಾಂ, ಈ ಕಡೆ, ಈ ಕಡೆ, ಈ ಕಡೆ ಪುಟ್ಟ. ಆಹಾ ಹಾ. ಹ್ಞೂ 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 ಹ್ಞೂ.
ಬೊಬ್ಬ ತೋರ್ಸು ಅಂತ.
ಏನು ಈ ಕಡೆ ತಲೆ? ಹಾಂ.
ಏ, ಬಿದ್ದಾಳೆ ಬಿದ್ದಾಳೆ ಹಿಂದೆ.
ಬಚ್ಚ ಬಚ್ಚ ಬಚ್ಚ. ಬಾಚು, ಹಿಂದೆ ಬಾಚು, ಹಿಂದೆ ಬಾಚು.
ಹಿಂದೆ ಬಿದ್ದಾಳೆ ಎಲ್ಲಾದರೂ. ಹಿಂಗೆ ಬಂಗಾರಿ, ಹಿಂಗೆ ಕೋಮಿಟ್ಕೋ, ಕೋಮಿ. ಹಾಂ, ಅಯ್ಯೋ.
ಹಾಂ, ಬೇಡ ಬಿಡು, ಅವಳು ಅವಳು ಬಾಚಕ್ಕೆ ಇದ್ರಲ್ಲಿ ನಮ್ದು ಯಾಕೆ?
ಹ್ಞೂ.
ಹಿಂದೆ ರಿವರ್ಸ್ ಬಾಚ್ಲಿ. ಹಾಂ.
ನೀನು ಬಾಚ್ಕೊಂಬೇಡ, ನಿಂಗೆ ಬಾಚಿದ್ದೀನಿ. ಪ್ಲೀಸ್, ಎಲ್ಲ ಕಿತ್ತಾಕೊಂಬೇಡ ಪ್ಲೀಸ್ ಬಂಗಾರಿ, ಪ್ಲೀಸ್.
ಏ, ನಂಗೆ ಬಾಚ. ಏ, ನಂಗೆ ಬಾಚು, ನಂಗೆ ಬಾಚು, ಮಮ್ಮಿಗೆ ಬಾಚು.
ಬೇಡ, ನಾನು ನಾಳೆ ಬಾಚ್ಕೊಡ್ತೀನಿ.
ಹಾಂ, ನಂಗೆ ಬಾಚು, ಬಾಚು ಬಾಚು, ನಂಗೆ ಬಾಚು. ಹಾಂ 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 ಹಾಂ.
ಹ್ಞೂ, ಸರಿ, ಹೋಗೋಣ.
ಹಾಂ ಹಾಂ, ಸಾಕು.
ಹೋಗೋಣ.
ಹ್ಞೂ.
ಹ್ಞೂ, ಬನ್ನಿ ಹೋಗೋಣ ಅಂದ್ರೆ ಬಿಟ್ಬಿಟ್ಟು
ಸಾಕು ಸಾಕು.
ಪಪ್ಪನ ಬಿಟ್ಟು ಬರೋದೆ. ನಿಧಾನಕ್ಕೆ ಪಪ್ಪನ ಕೈಲಿ ಇಳಿಸ್ಕೊ, ಪಪ್ಪನ ಕೈಲಿ ಇಳಿಸ್ಕೊ.
ಆಯ್ಚ. ಓ, ಶೂಚ ಶೂಚ್ ಹಾಕು.
ಹೊಸ ಶೂಸ್ ಹಾಕೊಳ್ಳೋಣ, ಇದು ಹಾಕೊಳ್ಳೋಣ?
ಶೂಚ್ ಕೊಡಲ್ಲಿ, ಇನ್ನೊಂದೆಲ್ಲಿ ಇದು?
ಈ ಶೂಸ್ ಹಾಕೋಣ, ಹೊಸ ಶೂಸ್ ಹಾಕ್ಲಾ?
ಏ, ಇದು ಹಾಕಪ್ಪ, ಈಸಿ ಇರುತ್ತೆ.
ಪುಟಾಣಿ, ನಿಂಗೆ ಸ್ವಲ್ಪ ಕ್ವಶನ್ ಕೇಳ್ತೇನೆ, ಆನ್ಸರ್ ಮಾಡಬೇಕು. ಚಿನ್ನಿ, ನಿನ್ನ ಕಣ್ಣೆಲ್ಲಿದೆ ಚಿನ್ನಿ? ಅಲ್ಲಿದೆಯಾ? ಸರಿ, ಮೂಗೆಲ್ಲಿದೆ? ಹಾಂ, ಬಾ, ತೆಗಿ, ಕೈ ತೆಗಿ, ಕೈ ತೆಗಿ ಬೇಗ. ನಾಲ್ಗೆ ಎಲ್ಲಿದೆ? ಬಾಯಿ ಎಲ್ಲಿದೆ? ಬಾಯಿ ಬಾಯಿ. ಸರಿ, ಹಾಂ, ಸರಿ ಸರಿ, ಓಕೆ ಓಕೆ. ಇಲ್ಲಿ ನೋಡಿ, ಇಲ್ಲಿ ತಲೆ ಎಲ್ಲಿದೆ? ಕೈ ಎಲ್ಲಿದೆ? ಕಿವಿ ಎಲ್ಲಿದೆ? ಅಲ್ಲಿದೆಯಾ? ಹೊಟ್ಟೆ, ಹೊಟ್ಟೆ ಎಲ್ಲಿದೆ? ತೆಗಿಯೋಕ್ಕಾಗಲ್ಲ ಬಿಡು. ಅಲ್ಲಿದೆಯಾ ಹೊಟ್ಟೆ? ಇಲ್ಲಿದೆಯಾ? ಸರಿ, ಕಾಲೆಲ್ಲಿದೆ? ಓ, ಗುಡ್ ಗರ್ಲ್. ನಿನ್ನ ಬಳೆ ಎಲ್ಲಿದೆ? ಬಳೆ ಎಲ್ಲಿದೆ ತೋರಿಸು. ಹಾಂ, ಅಲ್ಲಿದೆಯಾ? ಸರಿ, ಕಾಲು ಚೈನ್ ಎಲ್ಲಿದೆ? ಕಾಲು ಚೈನ್ ಎಲ್ಲಿದೆ? ಕಾಲು ಚೈನು ಇಲ್ಲಿದೆಯಾ? ಗುಡ್ ಗರ್ಲ್, ಕ್ಲ್ಯಾಪ್ ಮಾಡಿ ಗುಡ್ ಗರ್ಲ್ಗಂದು. ಹಾಂ, ಚಿನ್ನಮ್ಮ, ಬಟ್ಟೆ ಚೆನ್ನಾಗಿದೆಯಾ? ಆಟಾಡ್ತೀಯಾ? ಆಟಾಡ್ತೀಯಾ? ಆಟಾಡ್ತೀಯ ಅದರಲ್ಲಿ? ಹೋಟೆಲಲ್ಲಿ ಆಟಾಡ್ತೀಯಾ? ಬೇಬು ಬೇಬಾ, ಯಾರು ಬೇಬು? ನೀನು ಬೇಬಾ? ನಿನ್ನ ಬೇಬಿ, ನಿನ್ನ ಬೇಬಿ ಅಲ್ಲ.
ಸೊ ಅಲ್ಲಿ ಬಂದಮೇಲೆ ಗೊತ್ತಾಯಿತು 24, 25 ಇಂಚಸ್ಸೇ ಲಾಸ್ಟು ಅಂತ. ಆಲ್ರೆಡಿ ನನ್ನ ಹತ್ರ 25 ಲೆಂತ್ ಇರೋಂಥ ಇಂಚಸ್ ಇರೋವಂಥದ್ದು. ಇಂಚಸ್ 24 ಲಾಸ್ಟ್ ಅಂದರು. ಇಂಚಸ್ಸಾ ಏನಂತ ಗೊತ್ತಾಗ್ತಿಲ್ಲ. 24, 26 ಲೆಂತ್ ಇದು. ಸರಿ ಅಂತ ಹೇಳ್ಬಿಟ್ಟು ನಾನಿನ್ನೇನು ಮಾಡಿದೆ, ಆ್ಯಕ್ಚುಲಿ ಅಷ್ಟೇ ಇರೋದಕ್ಕೆ ಮತ್ತ್ಯಾಕೆ ಬೇರೆ ಚೇಂಜ್ ಮಾಡಲಿ, ಸ್ವಲ್ಪ ದಿನ ಆದಮೇಲೆ ಚೇಂಜ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರ ಬರ್ಡೇ ಇವತ್ತು. ಸೊ ಹಾಗಾಗಿ ಅವರಿಗೆ ಗಿಫ್ಟ್ ಕೊಟ್ಬಿಡೋಣ ಇದನ್ನು ಅಂಥೇಳಿ ತುಂಬ ಟೈಮಿಂದ ಅವ್ರಿಗೆ ತೊಗೋಬೇಕು ತೊಗೋಬೇಕು ಅಂದು ತುಂಬ ಟೈಮಿಂದ ಒಂದು 4-5 ಇಯರ್ಸಿಂದ ಹೇಳ್ತಾ ಇದ್ದೆ. ಯಾವಾಗಲೂ ಹೇಳೋರು ನಂಗೆ ತೆಕ್ಕೊಟ್ಟಿಲ್ಲ ನೀನು, ನಂಗೆ ತೆಕ್ಕೊಟ್ಟಿಲ್ಲ ಅಂಥೇಳಿ. ಸರಿ ಅಂತೇಳ್ಬಿಟ್ಟು ನಾನು ತೆಕ್ಕೊಡೋಣ ಅಂಥೇಳಿ ಬ್ರೇಸ್ಲೆಟ್ನ ನೋಡೋಕೆ ಬಂದ್ವಿ. ಈಗ ನಾನು ಅಂದ್ಕೊಂಡಿದ್ದೆ ಆ ಚೈನನ್ನು ಹೇಗಿದ್ರು 40 ಇದೆ, 30 ಗ್ರಾಮಿಗೆ ನಾನು ತೊಗೊಂಡು ಚೈನ್ನ ಮಿಕ್ಕಿದಿನ ಸ್ವಲ್ಪ ಹಾಕ್ಬಿಟ್ಟು ಬ್ರೇಸ್ಲೆಟ್ ತೊಗೊಳ್ಳೋಣ ಅಂಥೇಳಿ. ಸೊ ಇಲ್ಲಿ ಏನಾಯಿತು ಅಂದರೆ ಉಲ್ಟಾ ಆಯಿತು ಪ್ಲ್ಯಾನು, ಚೈನ್ ಆಗಲ್ವಲ್ಲ. ಸೊ ಇವಾಗ ಒಂದು ಮದುವೆ ಇದೆ ನೆಕ್ಸ್ಟ್ ಮಂತಲ್ಲಿ, ಅಷ್ಟರೊಳಗೆ ಕೊಡಲಿಲ್ಲ ಅಂದರೆ ಮದುವೆಗೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡಿದೆ, ನೆಕ್ಸ್ಟ್ ಮಂತ್ ಮೇಲೇ ಸ್ವಲ್ಪ ದಿನ ಆದಮೇಲೆ ಮಾಡಿಸೋಣ ಅಷ್ಟಕ್ಕೇ ಕರೆಕ್ಟಾಗಿ. ಸೊ ಏನು ಗೊತ್ತಾ, ಚೈನ್ ಇರುತ್ತೆ, ಆ ಒಂದು ಸೈಡಲ್ಲಿ 3 ಮಣಿಗಳಿರುತ್ತೆ. ಸೊ ಆ ಥರದನ್ನು ನೋಡೋಣ ಅಂತೇಳಿ.
ಪಪ್ಪಿ, ಯಾವ್ದು ಕೊಡ್ಸೋಣ?
ಸೊ ಆಗಲಿಲ್ಲ. ಲಾಸ್ಟ್ ಒಂದು ಕಡೆ ನೋಡಿದ್ವಿ, ಆ ಚೈನ್ನಲ್ಲಿ ತೋರಿಸ್ತೀನಿ ನೋಡಿ, ಕಂಫರ್ಟಬಲಾಗಿ ನೋಡೋಕ್ಕೂ
ಸಿ ಮ್ಯಾಮ್, ಲೆಮನ್ ಟೀ ಒಂದು ನಿಮಗೆ.
ನನಗೊಂದು.
ಆಗಲಿಲ್ಲ.
ಲೆಮನ್ ಟೀ ಎರಡು.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಪಪ್ಪಿ.
ಅವಳಿಗೇನು ಗೊತ್ತ?
ಯಾವ್ದು ಚೆನ್ನಾಗಿದೆ ನೋಡಿ ಬೇಗ. ಅವಳು ಯಾವ್ದು ಸೆಲೆಕ್ಟ್ ಮಾಡ್ತಾಳದು.
ಹ್ಞೂ, this is okay for you.
ಹಾಂ, okay, that's not a problem. Light weight ಆಗಿದೆ.
ಹ್ಞೂ, 8 ಏನೋ ಇದೆ.
ಎಷ್ಟು ಗ್ರಾಮ್ ಇದೆ? 8 ಇದೆ
ಹ್ಞೂ, ಸಾಕು.
ನೋಡು. ಅಲ್ಲ, your wish, which one you take.
ನೀನು ಹೇಳಮ್ಮ, ನೀನು ಗಿಫ್ಟ್ ಕೊಡೋರು.
ನಿನ್ನ ಇಷ್ಟ ಹೇಳು, ನಿನಗೆ ಇಷ್ಟ ಆಗಿದ್ದನ್ನು ಕೊಡ್ಬೇಕು ಗಿಫ್ಟ್. ನೀನು ನನಗೆ ಕೊಡುವಾಗ ಹಂಗೆ ತಾನೆ. ನಿನಗೇನು ಬೇಕು ಅದನ್ನ ಹೇಳು, I give.
ನಮ್ಮನೆಯವ್ರದ್ದೊಂದು, ಅವ್ರಿಗಲ್ವ ನೀನು ಸೆಲೆಕ್ಟ್ ಮಾಡ್ಕೊಳ್ಳಪ್ಪ, ನಂಗೆ ಗೊತ್ತಾಗಲ್ಲ, ನಾನು ಸೆಲೆಕ್ಟ್ ಮಾಡ್ಕೋತೀನಿ ಅಂತ ಅಂದರೆ ನೀನು ಹೇಳು ನೀನು ಹೇಳು ನೀನು ಹೇಳು ನೀನು ಹೇಳು ಅಂತ ಹೇಳ್ತಾರೆ. ಎಲ್ಲದರಲ್ಲೂ ಹಂಗೇನೆ. ನಾನು ಏನಾದರೂ ಒಂದು ಇಷ್ಟಪಟ್ಟರೆ ಅವ್ರು ತೆಕ್ಕೊಡ್ದೆ ಬಿಡಲ್ಲ, ತೆಕ್ಕೊಡ್ತಾರೆ ಸ್ವಲ್ಪ ಲೇಟ್ ಆದ್ರೂ ಅಷ್ಟೇ. ಸೊ ಪಾಪ ತುಂಬ ಟೈಮಿಂದ ನಾನೇ ತೊಗೋತಾ ಇದ್ದೆ. ಅಂದರೆ ಅವ್ರಿಗೆ ಅಂತ ಬರೀ ಚೈನು ಮತ್ತು ರಿಂಗ್ ಅಷ್ಟೇ ಇದು ಮಾಡಿದೆ, ಬ್ರೇಸ್ಲೆಟ್ನ ನಾನು ಕೊಡಿಸಿರಲಿಲ್ಲ. ಸೊ ಬ್ರೇಸ್ಲೆಟ್ನು ಕೊಡ್ಸೋಣ ಅಂತೇಳಿ ಈ ಸರಿ ದೊಡ್ಡ ಮನಸ್ಸು ಮಾಡಿ ಕೊಡಿಸಿದ್ದೀನಿ.
ಸೊ 2ನೇ ವರ್ಷದ ಹಿಂದೆ ಹೋಗ್ಬಿಟ್ಟು ನೋಡಿಕೊಂಡು ಅದು ಯಾವುದೋ ಕಾಲ್ ಬಂತು ಅಂತ ಹೇಳಿಬಿಟ್ಟು ಡಿಸ್ಟರ್ಬ್ ಆದರು ಅಂತ ಹೇಳ್ಬಿಟ್ಟು
ತೊಗೊಂಬರೋಕ್ಕಾಗಿರಲಿಲ್ಲ. ಸೊ ಈ ಸರಿ ಯಾವುದು ಇದಿಲ್ದಲೆ ಫೋನೆಲ್ಲ ಸೈಲೆಂಟ್ ಮಾಡಿ ತೊಗೊಂಬರೋಣ ಅಂತಲೇ ಹೋಗಿದ್ದೀವಿ. ಸೊ ತೊಗೊಂಬಂದ್ವಿ ಕೂಡ. ಸೊ ಡೈಮಂಡ್ ನೆಕ್ಲೆಸ್ ಅಂತ ಇದು ಎಷ್ಟು ಚೆನ್ನಾಗಿದೆ ಅಲ್ಲ, ಇಯರಿಂಗ್ಸ್ ವಿತ್ ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ಬಟ್ ನಾನು ಅವಳಿಗೆ 2 ಇಯರ್ಸ್ ಆದಮೇಲೆ ಸ್ವಲ್ಪ ಡೈಮಂಡ್ದು ಚಿಕ್ಕ ಸ್ಟೋನ್ ಥರ ಮೂಗ್ನತ್ ಬರುತ್ತಲ್ಲ ಆ ಥರದ್ದು ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಡೈಮಂಡ್ಸೇನೆ, ತುಂಬ ಚೆನ್ನಾಗಿದೆ. ಬಟ್ ಒಬ್ಬೊಬ್ರಿಗೆ ಹಾಗೆ ಬರುತ್ತೆ ಡೈಮಂಡ್ಸ್, ಒಬ್ಬೊಬ್ರಿಗೆ ಹಾಗೆ ಬರಲ್ಲ. ಸೊ ಅದೇ ಪ್ರಾಬ್ಲಮ್ ಅಂತ ಹೇಳ್ಬೋದು. ಅದು ಅಲ್ಲದೆ ವಜ್ರನ ಕಲ್ಲು ಎದೆ ಮೇಲೆ ಹಾಕಬಾರ್ದು ಕಲ್ಲನ್ನು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಒಂದು ಇದಿದೆ, ಒಂದು ಚಿಕ್ಕದಾದರೆ ತೊಗೋಬೇಕು ಯಾವಾಗಾದರೂ ಅಂತ.
No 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 baby, ಇದು ಅವಳು ಪಾಪ ಅನ್ಕೊಂಡ್ಬಿಟ್ಟಿದೆ.
ಅಮ್ಮ, ಯಾರದು ಯಾರದು ಯಾರದು?
ಭೀಮ ಭೀಮ ಭೀಮ, ಛೋಟಾ ಭೀಮ್ ಛೋಟಾ ಭೀಮ್. ತೆಗ್ದಿದ್ದಾರೆ ತೆಗ್ದಿದ್ದಾರೆ.
ಚಿಕ್ಕದಾದರೂ ಪರವಾಗಿಲ್ಲ, ಒಂದೇ ಪೆಂಡೆಂಟ್ ಆದರೂ ಪರವಾಗಿಲ್ಲ, ತೊಗೋಬೇಕು ಸಾಯೋ ಅಷ್ಟರೊಳಗೆ ಅಂತ ಆಸೆ ಇದೆ. ಸೊ ಯಾವಾಗ ತೊಗೋತೀನಿ ಅದು ನಮಗೆ ಸೂಟಾಗಿ, ನಮಗೆ ಏನು ಗೊತ್ತೋ, ಒಬ್ಬೊಬ್ಬರು ಡೈಮಂಡ್ ಹಾಕಿದ್ಮೇಲೆ ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಬೇರೆ ಕೇಳ್ಬಿಟ್ಟಿದ್ದು ನೋಡಿ. ಆ್ಯಕ್ಚುಲಿ ಈ ಥರದನ್ನು ನಾನು ತೊಗೊಳಕ್ಕೆ ಬಂದಿದ್ದಿದ್ದು ಮಂಗಲ್ಯ ಚೈನು. ಸೊ ಅದು ಸಿಗಲಿಲ್ಲ, ನಾನು ತೊಗೊಳ್ಳಿಲ್ಲ. ಅದು ಅಲ್ಲದೆ ಭೀಮಾಲಿ ಸ್ವಲ್ಪ ಕ್ವಾರಲ್ ಮಾಡಿದ್ರು. ಸೊ ಯಾರೋ ಅಟೆಂಡ್ ಮಾಡ್ತಿದ್ದವರು ಒಂಥರ ರಫಾಗಿ ಮಾತಾಡಿದ್ರು ಅಂತೇಳಿ ನನಗೆ ಇಷ್ಟ ಆಗಿದ್ದಾನೆ ಕೋಪ ಮಾಡ್ಕೊಂಬಂದು, ನಮ್ಮನೆಯವ್ರಿಗೂ ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ, ನನಗೆ ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ. ಸೊ ಸ್ವಲ್ಪ ಏನೋ ಒಂಥರ ಏನೋ ಬೇಜವಾಬ್ದಾರಿತನದಲ್ಲಿ ಮಾತಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಜಾಯಲುಕಾಸಿಗೆ ಬಂದ್ವಿ. ನಾವು ಭೀಮಾ ಆ್ಯಂಡ್ ಜಾಯಲುಕಾಸ್ ಎರಡಲ್ಲೂ ನೋಡ್ತೀವಿ, ಎರಡರಲ್ಲೂ ತೊಗೋತೀವಿ. ಸೊ ಯಾವುದು ನಮಗೆ ಕಂಫರ್ಟಬಲ್ ಅನಿಸುತ್ತೆ ಅಲ್ಲಿ ಎರಡು ಕಡೆಯೂ ತುಂಬ ತೊಗೊಂಡಿದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ನಮ್ಮ ಮನೆಯವ್ರದ್ದು ಗೊತ್ತಿದೆಯಲ್ವ, ಅಲ್ಲಿಂದ ಬರ್ಬೇಕಾದ್ರೆ ದಾವಣಗೆರೆ ಬೆಣ್ಣೆ ದೋಸೆ ಇದೆ.
ಅದು
ಏನು ಆಸೆನೋ ಏನೋ ಗೊತ್ತಿಲ್ಲ ನಮ್ಮ ಮನೆಯವ್ರಿಗೆ, ಬೆಣ್ಣೆ ದೋಸೆ ಬೆಣ್ಣೆ ದೋಸೆ ಅಂತಾರೆ. ಅವ್ರ ಜೊತೆ ಸೇರ್ಕೊಂಡು ನಾನು ಇವಾಗ ತಿನ್ನೋಕೆ ಶುರು ಮಾಡಿಬಿಟ್ಟಿದ್ದೀನಿ ಬೆಣ್ಣೆ ದೋಸೆ ಅಂತೇಳಿ. ಸೊ ಇದು ಜಯನಗರಲ್ಲಿ, ನಾವು ಮಾಮೂಲಿ JP ನಗರಲ್ಲಿ ಹೋಗ್ತಿದ್ವಿ, ಈಗ ಜಯನಗರ್ ಬಂದಿದ್ವಲ್ವ, ಆನ್ the way ಹೋಗೋ ಟೈಮಲ್ಲಿ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹೆಂಚು ನೋಡಿ ಎಷ್ಟು ದೊಡ್ಡದಿದೆ, ಯಾವಾಗಲೂ ಬೆಂಕಿ ಉರಿತಾನೇ ಇರುತ್ತೆ. ಇಲ್ಲೂ ತುಂಬ ಟೈಮ್ ಬಂದಿದ್ದೀವಿ. ಸೊ ಚೆನ್ನಾಗಿರುತ್ತೆ ಟೇಸ್ಟು ದಾವಣಗೆರೆ ಬೆಣ್ಣೆ ದೋಸೆ ಅಂಥೇಳಿ. ಸೊ ಚಟ್ನಿ ಮತ್ತು ಆಲೂಗೆಡ್ಡೆನ ಹಂಗೆ ಬೇಯಿಸ್ಕೊಡ್ತಾರೆ. ದೋಸೆ ಅಂದರೆ ಒಳಗಡೆ ಹಾಕ್ಬಿಟ್ಟು ಕೊಡ್ತಾರಲ್ವ, ಇವ್ರು ಹಂಗಲ್ಲ, ಆಲೂಗೆಡ್ಡೆ ಸಪ್ರೇಟ್, ಅದು ಪಲ್ಯ ಥರನೂ ಮಾಡಲ್ಲ, ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕ್ಬಿಟ್ಟು ಕುಕ್ ಮಾಡಿ ಸ್ಮ್ಯಾಶ್ ಮಾಡಿ ಕೊಡ್ತಾರೆ. ಇನ್ನೂ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಟ್ರೈ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ನಾನು ವೆಯ್ಟ್ಲೆಸ್ ವೆಯ್ಟ್ಲೆಸ್ ಅಂದ್ಕೊಂಡು ಈ ಥರ ತಿನ್ಕೊಂಬಂದರೆ ಎಲ್ಲಿಂದ ವೆಯ್ಟ್ ಕಡಿಮೆ ಆಗ್ತೀನಿ, ಇದೇ ಕತೆ ಆಗೋದು ನಮ್ಮ ಮನೆಯವರಿಂದ. ಸೊ ಬಾಯಿ ಕಟ್ಕೊಂಡು ಇರೋಕ್ಕೆ ಬಿಡಲ್ಲ ನನ್ನನ್ನು, ಹಿಂಗೆ ಏನಾದರೂ ತಿನ್ನಿಸ್ತಾನೆ ಇರ್ತಾರೆ. ನನಗೂ ತಿನ್ನೋ ಆಸೆ ಆಗಿ ತಿಂದ್ಬಿಡ್ತೀನ, ಆಮೇಲೆ ಮನೆಗೆ ಬಂದು ಡ್ರೆಸ್ ಆಗ್ತಿಲ್ಲ ಅದಾಗ್ತಿಲ್ಲ ಅಂತ ಮನೇಲಿ ವ್ಲಾಗಲ್ಲಿ ನೋಡಿದ್ರಲ್ವ. ಸೊ ಅದಾದಮೇಲೆ ಅಕ್ಕ ತಿನ್ನೋಕೆ ಇಟ್ಕೊಂಡು ಬರ್ತಾನೆ ಇಲ್ಲ, ದೋಸೆ ತಿನ್ಕೊಂಡು ಇಲ್ಲೇ ಇರ್ತೀನಿ ಅಂತ ಚಡಿ ಉರ್ತಿದ್ದಾಳೆ.
ಹಾಂ ಸರಿ ಹೋಗೋಣ ಬಾ, ನಾಳೆ ಮತ್ತೆ ಬರೋಣ.
ನಾಳೆ ಬರೋಣ ಮತ್ತೆ. ಇಲ್ಲ ಇರ್ತೀಯಾ?
ಬಾ ಕಂದ, ಕಂದಮ್ಮ ಬಾ, ಬಾ ಪುಟ್ಟಮ್ಮ ಹೋಗೋಣ ಬಾ, ಪ್ಲೀಸ್ ಬಾರೇ. ದೋಸೆ ಹೆಂಗಿದೆ? ಸೂಪರ್ ಇದೆಯಾ ಚಿನಿ? ಬೇಕಾ ಇನ್ನೊಂದು ದೋಸೆ?
ಇನ್ನೊಂದು ದೋಸೆ ಬೇಕಾ?
ಬೇಕಾ? ಬೇಕಾ?
ನಾವು ದೋಸೆ ತಿನ್ಕೊಂಡು ಅವಳಿಗೆ ಇಡ್ಲಿನ ತೊಗೊಂಬಂದ್ವಿ. ಇದು ಥರ್ಸ್ಡೇ ವ್ಲಾಗು, ಫ್ರೈಡೆ ನಮ್ಮ ಮನೆಯವ್ರದ್ದು ಬರ್ಡೇ ಇದೆ. ಸೊ ಆ ವ್ಲಾಗ್ ಅವತ್ತು ಏಕಾದಶಿ ಬೇರೆ ಬಂದಿದೆ, ಫಾಸ್ಟಿಂಗ್ ಬೇರೆ ಇರಬೇಕು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ಗಳನ್ನ ನೋಡಿ ಯಾವ್ದು ತಂದಿದ್ದೀನಿ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬ್ರೇಸ್ಲೆಟ್ ಎಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, lots of love, bye, take care.